ದೇಶ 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 ನನ್ನದು ದೇಶ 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 ನನ್ನದು ಸಿಂಧು ಕಣಿವೆ ಕೈಲಾಸಾಗಿರಿಯು ನನ್ನದು ಸಿಂಧು ಕಣಿವೆ ಕೈಲಾಸಾಗಿರಿಯು ನನ್ನದು ದೇಶ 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 ನನ್ನದು ದೇಶ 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 ನನ್ನದು ಹರಿಹರಿಯುವ ನೀರ ಗಣ ಮೇಲು ಬಾಬಾ ಹಸಿರಾಗಿಹ ಮಣ್ಣ ಹಾರಾಡುವ ಹಕ್ಕಿ ಗಣ ಹರಿಹರಿಯುವ ನೀರ ಗಣ ಮೇಲು ಬಾಬಾ ನಂಗಣ ಹಸಿರಾಗಿ ಹಣ್ಣ ಗಣ ಹಾರಾಡುವ ಹಕ್ಕಿ ಗಣ ಹೊಳೆ ಹೊಳೆಯುವ ಚುಕ್ಕಿಗಣ ಎಲ್ಲ ನನ್ನದು ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 देश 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 देश, देश नन्नदु सिन्धु कणिवे कैलासु ने कैलासु नेशदेशदेशदेशदेश नन्नदु देश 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 देश, देश, देश नन्नदु <voice in> <air> नरहरिया वाल्मीकि रामायण वेदगण उद्घोष मन्त्रतन्त्र आवास नरहरिया <speaking language>

ದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಹಂಸ ಮಧುಕೇಶ ವನೀಲ ಹಂಸ ತಾಯ ಮಡಿ ನಗೆ ಕೋಟಿ ತೃಟಿಯ ಮಂದಹಾಸ ತಾಯ ಮಡಿ ನಮುಗಳು ನಗೆ ಕೋಟಿ ತೃಟಿಯ ಮಂದಹಾಸ ಎಲ್ಲ ನನ್ನದು ಎಲ್ಲ ನನ್ನದು ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು ದೇಶ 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 ನನ್ನದು ದೇಶ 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 ನನ್ನ